ಇಲ್ಲ, ಕೂಡಬಾರ್ದು. ಯಾಕೆ? ಮಂತ್ರಿಗಳು ಒಂದೇ ಪಕ್ಷ, ಒಂದೇ ಶಾಸಕರು. ಹಲವಾರು ಬಾರಿ ಹಿಂದೆ ಕೂಡಿದ್ದಾರೆ, ಇವತ್ತು ಕೂಡ್ತಾರೆ, ನಾಳೆ ಕೂಡ್ತಾರೆ. ಸೊ ಅದು ಅವ್ರು ಯಾವುದೋ ಚರ್ಚೆಗೆ ಕೂಡಿರ್ಬೋದು ಅಥವಾ ಬೇರೆ ಇರ್ಬೋದು. ಇನ್ನು ಕೂಡಿದ್ದಕ್ಕೆ ನಾವು ತಪ್ಪು ಸರಿ ಅಂತ ಹೇಳ್ಕೊಳ್ತೇವೆ, ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗೋಲ್ಲ.
ಅಲ್ಲ, ಈಗ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬರ್ತಾ ಇದೆ ಸರ್, ತಮ್ಮ ಸಂಘಟನೆಯವರು ಕೂಡ.
ಇಲ್ಲ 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 ಇಲ್ಲ, ಆ ರೀತಿ ಯಾವುದೇ ಇಲ್ಲ. ನಿನ್ನೆ ಕೂಡ ಹೇಳಿದ್ದೀವಿ, ದಲಿತ ಸಿಎಂ ಸದ್ಯಕ್ಕಂತ ಇಲ್ಲ ಅಂತ ಹೇಳಿದ್ದೀವಿ. ಅವ್ರು ಸೇರಿರ್ಬೋದು, ಅದು ಸೇರಿದಕ್ಕೆ ದಲಿತರು ಬೇರೆ ಬೇರೆ ವ್ಯಾಖ್ಯಾನ ಮಾಡಲಿಕ್ಕೆ ಆಗೋದಿಲ್ಲ.
ಬಟ್ ಬೇರೆ ಸಮುದಾಯದ ನಾಯಕರು ಒತ್ತಾಯಿಸ್ತಾ ಇದ್ದಾರೆ ಸರ್, ಈ ಬಾರಿ ದಲಿತರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಒತ್ತಡವನ್ನು ಹೇಳ್ತಾ ಇದ್ದಾರೆ.
ಅದು ಹೈಕಮಾಂಡಿಗೆ ಮುಟ್ಟಬೇಕಾದ, ಅವ್ರಿಗೆ ಮುಟ್ಟಬೇಕಾ ವಿಚಾರ. ಸೊ ಅವಾಗ ಏನಾರ ಅದ್ರ ಬಗ್ಗೆ ಅವರು ಚಿಂತನೆ ಮಾಡ್ಬೋದು ರೀ.
ಅಲ್ಲ ಸರ್, ಹೈಕಮಾಂಡ್ ಮುಟ್ಟಿಸ್ಬೇಕಂದ್ರೆ ಎಲ್ಲ ದಲಿತ ಸಚಿವರು, ಶಾಸಕರು ಒತ್ತಾಯ ಮಾಡ್ಬೇಕಲ್ಲ ಸರ್.
ಇಲ್ಲ, ಅದು ಮೊನ್ನೆ ಹೇಳಿಲ್ಲ, ಈಗ ಅವಕಾಶ ಕಾಯ್ಬೇಕಂತ ಹೇಳಿದ್ವಿ, ಕಾಯ್ಬೇಕಷ್ಟೇ.
ಎಲ್ಲ ನಿಮ್ಮನ್ನ ಕೇಳ್ತಾರೆ.
ಕಾದು ನೋಡೋಣ. ಈ ಸದ್ಯಕ್ಕಂತ ತಕ್ಷಣ ಅಂತ ವಿಚಾರ ಯಾವುದು ಕೂಡ ನಮ್ಮ ಮುಖಂಡರಲ್ಲಿ ಇಲ್ಲ. ಸೊ ವೇಟ್ ಮಾಡೋಣ.
ಸರ್, ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಮಾಡಿದ್ದು 5 ವರ್ಷಕ್ಕೆ ಅಂತ ಅಥವಾ ಒಂದು ಟೈಮಿಗೆ, ಒಂದು ವರ್ಷಕ್ಕೆ, 2 ವರ್ಷಕ್ಕೆ ಅಂತ ಅಲ್ಲ.
ಸರ್, ಹಿಂದೆ ಕೂಡ
ಅವತ್ತು ಹೈಕಮಾಂಡ್ ಕೂಡ ಸ್ಪಷ್ಟಪಡಿಸಲಿಲ್ಲ ನಮ್ಗೆ. ಹಿಂಗಾಗಿ ಹೈಕಮಾಂಡ್ ಹೇಳೋ ತನಕ ಅವ್ರು ಮುಂದುವರಿತಾರೆ ಅನ್ನೋದು ಕೆಲವರ ಅಭಿಪ್ರಾಯ ಸರ್, ಪರಮೇಶ್ವರ್ ಸೇರಿ.
ನಿನ್ನೆ ಹೇಳ್ಯಾರಲ್ಲ, CM ಅವ್ರು ಹೇಳಿದ್ದಾರೆ. ಈಗ ಎರಡನೇ ಮೂರನೇ ಸಾರಿ ಹೇಳೋದು ಅವರು. ಸೊ ಅದ್ರ ಹೇಳಿದ ಮ್ಯಾಗ ಮತ್ತೆ ನಾವು ಅದಕ್ಕೆ ಎಂಡೋರ್ಸ್ ಮಾಡೋದು ಅವಶ್ಯಕತೆ ಇಲ್ಲ. ಅವರು ಹೇಳಿದ್ದಾರೆ 5 ವರ್ಷ ಇರ್ತೀವಿ ಅಂತ. ಮತ್ತಿನ್ನು ಅದ್ರ ಬಗ್ಗೆ CM ಹೇಳಿದ್ಮ್ಯಾಗ ನಾವು ಹೇಳೋದು ಅವಶ್ಯಕತೆ ಇಲ್ಲ.
ಸರ್, CLP ನಾಯಕರನ್ನ ಆಯ್ಕೆ ಮಾಡುವಂಥದ್ದು ಪ್ರಕ್ರಿಯೆ ನಾವು 5 ವರ್ಷಗಳಿಗೆ ಅಂದ್ಬಿಟ್ಟೆ ನಾವು ಮಾಡೋದು, ಯಾವುದೋ 2 ವರ್ಷ 3 ವರ್ಷಕ್ಕೆ ಅಂತಲ್ಲ, 5 ವರ್ಷಗಳಿಗೆ ಅನ್ನೋ ಥರದ್ದೇ ನಾವು ಆಯ್ಕೆ ಮಾಡೋದು ಅಂತ ಮಾತು ಹೇಳ್ತಾ ಇರೋದು ಪರಮೇಶ್ವರ್.
ಇನ್ನು ಅವರೇ ಹೇಳಬೇಕು, CM ಅವ್ರು ಹೇಳಿದ ಮ್ಯಾಗ ಇನ್ನೇನು ನಾವು ಹೇಳೋಕ್ಕಾಗೋಲ್ಲ. ನಿನ್ನೆ ಹೇಳಿದ್ದಾರೆ, ನಿಮ್ಮ ಮುಂದೆ ಹೇಳಿದ್ದಾರೆ.
ಅಲ್ಲ ಸರ್, ನಿನ್ನೆ CM ಅವರು ಸರ್ ಹೈಕಮಾಂಡ್ ಒಪ್ಪಿದ್ರೆ ಅನ್ನೋ ಒಂದು ವರ್ಡ್ ಸೇರಿಸಿದ್ದಾರೆ.
ಇಷ್ಟು ದಿನ ನಾನೇ ಇರ್ತದೆ
ಇದು ಪವರ್ ಶೇರಿಂಗ್ ಇಲ್ಲ ಅಂತ ಮುಂಚೆ ಹೇಳ್ತಾ ಇದ್ರು. 5 ವರ್ಷ ನಾನೇ CM ಅಂತ ಖಡಕ್ ಆಗಿ ಹೇಳ್ತಾ ಇದ್ರು.
ಹೇಳ್ತಾ ಇದ್ದೆ, ಹೈಕಮಾಂಡ್ ಕಡೆ ಕೊಡ್ತಾರೆ.
ಆದ್ರೆ ಈಗ ಹೈಕಮಾಂಡ್ ಒಪ್ಪಿದ್ರೆ ಅಂತ ಹೇಳ್ತಿದ್ದಾರೆ.
ಯಾವಾಗಲೂ CM ಅವ್ರು ಹೇಳಿದಾಗ ಹೈಕಮಾಂಡ್ ಅಂತ ಹೇಳಿದ್ದಾರೆ, ಅವ್ರ ರೆಫರೆನ್ಸ್ ಒಂದೇ ಹೇಳಿದ್ದಾರೆ. ನಿನ್ನೆ ಕೂಡ ಹೇಳಿದ್ದಾರೆ, ಮುಂಚೆ ಕೂಡ ಹೇಳಿದ್ದಾರೆ. ಹೈಕಮಾಂಡ್ ಅಂತ ಎಲ್ಲೂ ಕೂಡ ಅವರು ಅದನ್ನು ಪದ ಬಳಸಿದ್ದಾರೆ, ಬಳಸಿಲ್ಲ ಅಂತಿಲ್ಲ, ಬಳಸಿದ್ದಾರೆ. ಸೊ ಇಷ್ಟು ಮಾತ್ರ ಅವ್ರು ಕೂಡಿದ್ದಾರೆ. ಟೀ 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 ಆಗಿರ್ಬೋದು ಅಷ್ಟೇ, ಬ್ರೇಕ್ಫಾಸ್ಟ್ ಆಗಿರ್ಬೋದು, ಟೀ ಆಗಿರ್ಬೋದು ಅಷ್ಟೇ.
ಬ್ರೇಕ್ಫಾಸ್ಟ್ ಆಯ್ತು.
ಇನ್ನು ಅದನ್ನು ನಾವು ಹೋಗಿ ಮತ್ತೆ ಆ ಕಡೆ ಈ ಕಡೆ ಒಯ್ಯೋದು ಸರಿಯಲ್ಲ. ಸೊ ನಿಮ್ಗೆ ಹೇಳಿದ್ದಾರೆ ಎದಕ್ಕೆ ಕೂಡಿದಂತ ಅವರು ಸ್ಪಷ್ಟನೆ ಪಡಿಸಿದ್ದಾರೆ. ಸೊ ಅದನ್ನು ಅಷ್ಟಕ್ಕೆ ಸೀಮಿತವಾಗಿ ಇಡೋಣ.
ಅಲ್ಲ, 15-20 ದಿವಸದಿಂದ ನೀವು ಕೂಡ ಎಲ್ಲ ಒಂದ್ ಕಡೆ ಸೇರಿದ್ರಲ್ಲ ಸರ್, ಮಹಾದೇವಪುರ ಆಗಿರ್ಬೋದು, ಗೃಹ ಸಚಿವರು, ನೀವೆಲ್ಲರೂ ಕೂಡ ಒಂದ್ ಕಡೆ ಸೇರಿದ್ರಿ.
ಸೇರ್ತಾನೆ ಇದ್ದೇಳೆ, ಸೇರ್ತಾನೆ ಇರ್ತೀವಿ, ಇದು ಹೊಸದಲ್ಲ. ನಿನ್ನೆ ಸೇರಿದೀವಿ, ಇವತ್ತು ಸೇರ್ತೀವಿ, ನಾಳೆ ಅಂತ ಹೇಳಿದ್ದೀವಿ, ಸೇರ್ತಾನೆ ಇರ್ತೀವಿ. ಸೇರಿದ ತಕ್ಷಣ ಅದು ರಾಜಕೀಯಕ್ಕೆ ಅನ್ವಯಿಸೋದಿಲ್ಲ.
ಸೇರ್ತಾನೆ ಇರ್ತೀವಿ, ಅದಕ್ಕೇನು ಸೇರೋದಕ್ಕೇನು, ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ, ಸೇರ್ತೀವಿ. ಸೇರ್ಲಿಕ್ಕೆ ಯಾವುದೇ ನಿರ್ಬಂಧ ಇಲ್ಲ, ಚರ್ಚೆ ಮಾಡ್ತೀವಿ. ಬೇರೆ ಬೇರೆ ವಿಷಯಗಳಿರ್ತವೆ, ಡಿಪಾರ್ಟ್ಮೆಂಟ್ ಇರ್ಬೋದು, ಸಮುದಾಯದ ಸಮಸ್ಯೆ ಇರ್ಬೋದು, ಜಿಲ್ಲೆ ಸಮಸ್ಯೆ ಇರ್ಬೋದು, ಚರ್ಚೆ ಆಗ್ತಾನೆ ಇರ್ತೈತೆ.
ರಾಜಣ್ಣ ಅವರು ನಿನ್ನೊಂದು ಮಾತು ಹೇಳಿದ್ದಾರೆ ಸರ್, ಬಿಜೆಪಿಯಲ್ಲಿ ಯಡಿಯೂರಪ್ಪನವರು, ಜೆಡಿಎಸ್ನಲ್ಲಿ ದೇವೇಗೌಡರ ಕುಟುಂಬ ಹೇಗೆ ಅನಿವಾರ್ಯನೋ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಅನಿವಾರ್ಯ, ಅವರಿದ್ರೆ ಮುಂದಿನ ಚುನಾವಣೆ ಗೆಲ್ಲಕ್ಕೆ ಸಹಕಾರಿ ಆಗುತ್ತೆ ಅನ್ನುವಂಥದ್ದು.
ಅದು ನಾವು ಹಿಂದೂ ಕೂಡ ಹೇಳಿದ್ವಲ್ಲ, ಇವತ್ತೇನು ಹೊಸದಲ್ಲ, ಹಿಂದೂ ಕೂಡ ಹೇಳಿದ್ವಿ. ಅವ್ರ ನೇತೃತ್ವ ನಮಗೆ ಬೇಕಂತ ಹಿಂದೂ ಕೂಡ ಹೇಳಿದ್ವಿ. ಅವ್ರ ನೇತೃತ್ವ ಅವಶ್ಯಕತೆ ಇದೆ ನಮಗೆ.
2028ಕ್ಕೆ ಸರ್.
28ಕ್ಕೂ ಇದೆ, ಮುಂದೂ ಕೂಡ ಇದೆ. ಯಾವಾಗಲೂ ಎಲ್ಲಿವರೆಗಿದೆ ಅಲ್ಲಿವರೆಗೆ ಇದ್ದೇ, ಅವ್ರು ಬೇಕೇ ಬೇಕು. ಅವರ ಆಶೀರ್ವಾದ ಬೇಕೇ ಬೇಕು.
ಹಾಂ ಸರ್.
ಸರ್, ಸಿಎಂ ಅವರು ಸುಳಿವನ್ನು ಕೊಟ್ಟಿದ್ದಾರೆ.
ಮತ್ತೆ ಚುನಾವಣೆಯಲ್ಲಿ ನಿವೃತ್ತಿ ಅಂತ
ಅಂದ್ರೆ ಇದುವರೆಗೂ ಕೂಡ ಈ ಚುನಾವಣೆ ಲಾಸ್ಟ್ ಅಂತಿದ್ರು, 2028ಕ್ಕೆ ಆ ರೀತಿ ಯೋಚನೆ ಮಾಡ್ತೀನಿ, ಚಿಂತನೆ ನಡೆಸಿದ್ರಿ, ಹಿತೈಷಿಗಳೆಲ್ಲ ಒತ್ತಾಯ ಇದೆ ಅಂತ ಹೇಳ್ತೀವಿ ಚುನಾವಣಾ ರಾಜಕೀಯದಲ್ಲಿ.
ಒತ್ತಾಯ ಇರ್ತಾರೆ, ತಮ್ಮದು ಒತ್ತಾಯ ಇದೆ ಸರ್.
ನೋಡಿ, ನಿಲ್ಲೋದು ಬಿಡೋದು ಅವರ ವಿವೇಚನೆಗೆ ಬಿಟ್ಟಿದ್ದು, ಕೊನೆಗಳಿಗೆ ಅವ್ರ ವಿಚಾರ ಅದು. ಸೊ ಒಂದು ಸಾರಿ ಅವರೇ ಸದನಲ್ಲಿ ಕೂಡ ಹೇಳಿದರು ನಾನು ನಿಲ್ಲೋಲ್ಲ ಅಂತ. ಈಗ ನಿಲ್ತಾರೆ ಅಂದರೆ ನಿಲ್ಬೋದು, ಅದಕ್ಕೇನು ಸದನಲ್ಲಿ ಹೇಳಿದ್ದಾರೆ, ಭಾಷೆನಲ್ಲಿ ಹೇಳಿದ್ದಾರೆ ಅಂತ ಅದೇನು ಅದಕ್ಕೆ ಏನಂತೀರಿ ನೀವು, ಅದು ರೂಲ್ಸ್ ಏನಲ್ಲ ಅಥವಾ ಮಾನದಂಡ ಅಲ್ಲ, ಅವರ ವೈಯಕ್ತಿಕ ವಿಚಾರ ಅದು.
ಸರ್,
ಓಕೆ,
ಅಲ್ಲ, ತಾವೇನಾದ್ರು ಒತ್ತಾಯ ಮಾಡ್ತೀರಾ
ನಾಳೆ ಪವರ್ ಶೇರಿಂಗ್ ಅಂತ ಬಂದ್ರೆ ಸರ್, ಅಹಿಂದ ನಾಯಕರೆಲ್ಲ ಒಗ್ಗಟ್ಟ ಪ್ರದರ್ಶನ ಮಾಡ್ತೀರಾ? ಹೈಕಮಾಂಡಿಗೆ ನಿಮ್ಮ ಅಹವಾಲು
ಇಲ್ಲ ಇಲ್ಲ, ಅದು ಯಾವುದೂ ಮಾಡಲ್ಲ, ಯಾವುದೂ ಒಗ್ಗಟ್ಟು ಇಲ್ಲ, ಯಾವುದು ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಯಾವುದೂ ಇಲ್ಲ.
ಸರ್? ಈಗ ರಾಜಣ್ಣವ್ರು
ಅಲ್ಲ ಸರ್, ಏನು ದಲಿತ ಸಮುದಾಯಗಳ ಆಗ್ರಹ ಇದೆ ಅಥವಾ ST SC ಯಾರದ್ದೇ ಆಗ್ಬೋದು, ಅದನ್ನ ಹೈಕಮಾಂಡಿಗೆ ತಲುಪಿಸೋದಕ್ಕೆ ಒಂದು ವೇದಿಕೆ ಬೇಕಲ್ವಾ ಸರ್?
ನೋಡೋಣ, ಅದು ಸಂದರ್ಭ ಬಂದಾಗ ಹೇಳ್ತೀವಿ ಅದ್ರ ಬಗ್ಗೆ, ಈಗ ಹೇಳಲಿಕ್ಕಾಗೋಲ್ಲ. ಅದು ಸನ್ನಿವೇಶ ಸಂದರ್ಭ ಕೂಡಿ ಬರಬೇಕಲ್ಲ, ಸನ್ನಿವೇಶ ಸಂದರ್ಭ ಬಂದರೆ ಅಂಥದ್ದು ಚರ್ಚೆ ಮಾಡ್ತೀವಿ. ಸೊ ಹೇಳುವಂಥ ಪ್ರಯತ್ನ ಮಾಡ್ತೀವಿ, ಬರ್ಬೇಕು, ಸಂದರ್ಭ ಬರಬೇಕಷ್ಟೆ.
ಅಲ್ಲ, ಸಮಾವೇಶ ನಡೆಸೋದೇ ಅಂತಿಮ ರೂಪುರೇಷೆ ಸಿದ್ಧವಾಗಿದೆಯಾ ಹೇಗೆ ಸರ್?
ಇಲ್ಲ, ಇನ್ನೂ ಚರ್ಚೆ ಮಾಡ್ತಾಯಿದ್ವಿ ಅಷ್ಟೇ, ಏನು ಹೆಂಗೆ ಮಾಡ್ಬೇಕಂತ ಇನ್ನೂ ಫೈನಲ್ ಆಗಿಲ್ಲ. ಸೊ ಡಾಕ್ಟರ್ ಜೊತೆ ಚರ್ಚೆ ಮಾಡಿ ಅಂತಿಮ ಮಾಡ್ತೀವಿ.
ಹೈಕಮಾಂಡ್ ಒಪ್ಪಿಗೆ ಪಡೆದೇ ಆಗುತ್ತಾ ಸರ್ ಹೇಗೆ?
ನೋಡೋಣ, ಅದೇನು ಹಂಗೆ ಬಂದರೆ ಹೇಳುವಂಥ ಅವಶ್ಯ ಬಿದ್ದರೆ ಹೇಳ್ತೀವಿ, ಇಲ್ಲ ಅದು ಸಮುದಾಯ ಸಂಬಂಧಪಟ್ಟ ಸಮುದಾಯದವ್ರು ಮಾಡ್ತಾರೆ. ಯಾರು ಬೇರೆ ಅವರು ಮೊನ್ನೆ ಮೈಸೂರಲ್ಲಿ ಮಾಡಿದರು, ಸಮುದಾಯದ ಪರವಾಗಿ ನಾವು ಹೋಗಿದ್ವಿ ಅಷ್ಟೇ. ಆ ರೀತಿಯೇ ಇರ್ಬೋದು, ಅಥವಾ ಪಕ್ಷಕ್ಕೆ ಸಂಬಂಧಪಟ್ಟರೆ ಪಕ್ಷದ ಅನುಮತಿ ಪಡೆದೇ ಮಾಡಬೇಕಾಗುತ್ತೆ.
ವೇದಿಕೆಯಲ್ಲೇ ಮಾಡ್ತಾರೆ.
ಈಗ ಅನುಮತಿ ವಿಚಾರವಾಗಿ ಅಂದ್ರೆ ಒಂದ್ thanks ಹೇಳ್ಬೇಕಿತ್ತು ನಾವು ಸಮುದಾಯಕ್ಕೆ ಅನ್ನುವಂಥದ್ದು ಪರಮೇಶ್ವರ್.
ಎರಡು ಆಪ್ಷನ್ ಇದೆ. ಹೌದೌದು,
2.5 ವರ್ಷ ಬೇಕಾಯ್ತಾ ಸರ್ ಒಂದ್ thanks ಹೇಳೋದಿಕ್ಕೆ ಸಮುದಾಯಕ್ಕೆ?
ಅವಕಾಶ ಕೂಡ ಸಿಗ್ಲಿಲ್ಲ ಲಾಸ್ಟ್ ಟೈಮ್ ಮಾಡ್ಬೇಕಂದಾಗ ನಿಮಗೆ
ಅವಕಾಶ ಸಿಗ್ಲಿಲ್ವಾ ಅಂತ.
ಹೇಳಿಕ್ಕಾಗ್ತೈತಿ. ಈಗ ಹಂಗೆ 3 3 4 4 ವರ್ಷ ಮೇಡಮ್ ಹಂಗೆ ಹೋಗ್ತೈತಿ, ಏನು 2.5 ವರ್ಷ ಎಲ್ಲ. ರಾಜಕೀಯ ಪಕ್ಷದಲ್ಲಿ ಅದಕ್ಕೆ ಲಿಮಿಟ್ ಇರೋಲ್ಲ. ಸೊ ಈಗ ಮಾಡಬೇಕಂತ ಅವರಿಗೆ ವಿಚಾರ ಬಂದಿದೆ, ಮಾಡ್ತೀವಿ ಅಷ್ಟೆ.
ಸರ್.
ಇಲ್ಲ ಕೂಡಬಾರ್ದು, ಮಂತ್ರಿಗಳು ಒಂದೇ ಪಕ್ಷ, ಒಂದೇ ಶಾಸಕರು. ಹಲವಾರು ಬಾರಿಗೆ ಹಿಂದೆ ಕೂಡಿದ್ದಾರೆ, ಇವತ್ತು ಕೊಡ್ತಾರೆ, ನಾಳೆ ಕೂಡ್ತಾರೆ. ಸೊ ಅದು ಅವ್ರು ಯಾವುದೋ ಚರ್ಚೆ ಕೂಡಿರ್ಬೋದು ಅಥವಾ ಬೇರೆ ಇರ್ಬೋದು. ಇನ್ನು ಕೂಡಿದ್ದಕ್ಕೆ ನಾವು ತಪ್ಪು ಸರಿ ಅಂತ ಹೇಳ್ಕೊಳ್ತೇವೆ, ವ್ಯಾಖ್ಯಾನ ಮಾಡ್ಲಿಕ್ಕಾಗೋಲ್ಲ.
ಅಲ್ಲ, ಈಗ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬರ್ತಾ ಇದೆ ಸರ್, ತಮ್ಮ ಸಂಘಟನೆಯವರು ಕೂಡ.
ಇಲ್ಲ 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 ಇಲ್ಲ, ಆ ರೀತಿ ಯಾವುದೇ ಇಲ್ಲ. ನಿನ್ನೆ ಕೂಡ ಹೇಳಿದ್ದೀವಿ, ದಲಿತ ಸಿಎಂ ಸದ್ಯಕ್ಕಂತ ಇಲ್ಲ ಅಂತ ಹೇಳಿದ್ದೀವಿ. ಅವ್ರು ಸೇರಿರ್ಬೋದು, ಅದು ಸೇರಿದಕ್ಕೆ ದಲಿತರು ಬೇರೆ ಬೇರೆ ವ್ಯಾಖ್ಯಾನ ಮಾಡಲಿಕ್ಕೆ ಆಗೋದಿಲ್ಲ.
ಬಟ್ ಬೇರೆ ಸಮುದಾಯದ ನಾಯಕರು ಒತ್ತಾಯಿಸ್ತಾ ಇದ್ದಾರೆ ಸರ್, ಈ ಬಾರಿ ದಲಿತರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಒತ್ತಡವನ್ನು ಹೇಳ್ತಾ ಇದ್ದಾರೆ.
ಅದು ಹೈಕಮಾಂಡಿಗೆ ಮುಟ್ಟಬೇಕಾದ, ಅವ್ರಿಗೆ ಮುಟ್ಟಬೇಕಾ ವಿಚಾರ. ಸೊ ಅವಾಗ ಏನಾರ ಅದ್ರ ಬಗ್ಗೆ ಅವರು ಚಿಂತನೆ ಮಾಡ್ಬೋದ್ರಿ.
ಅಲ್ಲ ಸರ್, ಹೈಕಮಾಂಡ್ ಮುಟ್ಟಿಸ್ಬೇಕಂದ್ರೆ ಎಲ್ಲ ದಲಿತ ಸಚಿವರು, ಶಾಸಕರು ಒತ್ತಾಯ ಮಾಡ್ಬೇಕಲ್ಲ ಸರ್.
ಇಲ್ಲ, ಅದು ಮೊನ್ನೆ ಹೇಳಿಲ್ಲ, ಈಗ ಅವಕಾಶ ಕಾಯ್ಬೇಕಂತ ಹೇಳಿದ್ವಿ, ಕಾಯ್ಬೇಕಷ್ಟೇ.
ಜನ ನಿಮ್ಮನ್ನ ಕೇಳ್ತಾರೆ.
ಕಾದು ನೋಡೋಣ. ಈ ಸದ್ಯಕ್ಕಂತ ತಕ್ಷಣ ಅಂತ ವಿಚಾರ ಯಾವುದು ಕೂಡ ನಮ್ಮ ಮುಖಂಡರಲ್ಲಿ ಇಲ್ಲ. ಸೊ ವೇಟ್ ಮಾಡೋಣ.
ಸರ್, ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಮಾಡಿದ್ದು 5 ವರ್ಷಕ್ಕೆ ಅಂತ ಅಥವಾ ಒಂದು ಟೈಮಿಗೆ ಒಂದು ವರ್ಷಕ್ಕೆ 2 ವರ್ಷಕ್ಕೆ ಅಂತ ಅಲ್ಲ.
ಸರ್, ಹಿಂದೆ ಕೂಡ
ಅವತ್ತು ಹೈಕಮಾಂಡ್ ಕೂಡ ಸ್ಪಷ್ಟಪಡಿಸಲಿಲ್ಲ ನಮ್ಗೆ. ಹಿಂಗಾಗಿ ಹೈಕಮಾಂಡ್ ಹೇಳೋ ತನಕ ಅವ್ರು ಮುಂದುವರಿತಾರೆ ಅನ್ನೋದು ಕೆಲವರ ಅಭಿಪ್ರಾಯ ಸರ್. ಪರಮೇಶ್ವರ್ ಸೇರಿ.
ನಿನ್ನೆ ಹೇಳ್ಯಾರಲ್ಲ, CM ಅವ್ರು ಹೇಳಿದ್ದಾರೆ. ಈಗ ಎರಡನೇ ಮೂರನೇ ಸಾರಿ ಹೇಳೋದು ಅವರು. ಸೊ ಅದ್ರ ಹೇಳಿದ ಮ್ಯಾಗ ಮತ್ತೆ ನಾವು ಅದಕ್ಕೆ ಎಂಡೋರ್ಸ್ ಮಾಡೋದು ಅವಶ್ಯಕತೆ ಇಲ್ಲ. ಅವರೇ ಹೇಳಿದ್ದಾರೆ 5 ವರ್ಷ ಇರ್ತೀವಿ ಅಂತ. ಮತ್ತಿನ್ನು ಅದ್ರ ಬಗ್ಗೆ CM ಹೇಳಿದ್ಮ್ಯಾಗ ನಾವು ಹೇಳೋದು ಅವಶ್ಯಕತೆ ಇಲ್ಲ.
ಸರ್, CLP ನಾಯಕರನ್ನ ಆಯ್ಕೆ ಮಾಡುವಂಥದ್ದು ಪ್ರಕ್ರಿಯೆ ನಾವು 5 ವರ್ಷಗಳಿಗೆ ಅಂದ್ಬಿಟ್ಟು ನಾವು ಮಾಡೋದು, ಯಾವುದೋ 2 ವರ್ಷ 3 ವರ್ಷಕ್ಕೆ ಅಂತಲ್ಲ, 5 ವರ್ಷಗಳಿಗೆ ಅನ್ನೋ ಥರದ್ದೇ ನಾವು ಆಯ್ಕೆ ಮಾಡೋದು ಅಂತ ಮಾತು ಹೇಳ್ತಾ ಇರೋದು ಪರಮೇಶ್ವರ್.
ಇನ್ನು ಅವರೇ ಹೇಳಬೇಕು, CM ಅವ್ರು ಹೇಳಿದ ಮ್ಯಾಗ ಇನ್ನೇನು ನಾವು ಹೇಳೋಕ್ಕಾಗೋಲ್ಲ. ನಿನ್ನೆ ಹೇಳಿದ್ದಾರೆ, ನಿಮ್ಮ ಮುಂದೆ ಹೇಳಿದ್ದಾರೆ.
ಅಲ್ಲ ಸರ್, ನಿನ್ನೆ CM ಅವರು ಸರ್ ಹೈಕಮಾಂಡ್ ಒಪ್ಪಿದ್ರೆ ಅನ್ನೋ ಒಂದು ವರ್ಡ್ ಸೇರಿಸಿದ್ದಾರೆ.
ಇಷ್ಟು ದಿನ ನಾನೇ ಇರ್ತೇನೆ
ಇದು ಪವರ್ ಶೇರಿಂಗ್ ಇಲ್ಲ ಅಂತ ಮುಂಚೆ ಹೇಳ್ತಾ ಇದ್ರು. 5 ವರ್ಷ ನಾನೇ CM ಅಂತ ಖಡಕ್ ಆಗಿ ಹೇಳ್ತಾ ಇದ್ರು.
ಹೇಳ್ತಾ ಇದ್ದೆ, ಹೈಕಮಾಂಡ್ ಕಡೆ ಪಟ್ಟು ಕೊಡ್ತಾರೆ.
ಆದ್ರೆ ಈಗ ಹೈಕಮಾಂಡ್ ಒಪ್ಪಿದ್ರೆ ಅಂತ ಹೇಳ್ತಿದ್ದಾರೆ.
ಯಾವಾಗಲೂ CM ಅವ್ರು ಹೇಳಿದಾಗ ಹೈಕಮಾಂಡ್ ಅಂತ ಹೇಳಿದ್ದಾರೆ, ಅವ್ರ ರೆಫರೆನ್ಸ್ ಒಂದೇ ಹೇಳಿದ್ದಾರೆ. ನಿನ್ನೆ ಕೂಡ ಹೇಳಿದ್ದಾರೆ, ಮುಂಚೆ ಕೂಡ ಹೇಳಿದ್ದಾರೆ. ಹೈಕಮಾಂಡ್ ಅಂತ ಎಲ್ಲೂ ಕೂಡ ಅವರು ಅದನ್ನು ಪದ ಬಳಸಿದ್ದಾರೆ, ಬಳಸಿಲ್ಲ ಅಂತಿಲ್ಲ, ಬಳಸಿದ್ದಾರೆ. ಸೊ ಇಷ್ಟು ಮಾತ್ರ ಅವ್ರು ಕೂಡಿದ್ದಾರೆ. ಟೀ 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 ಆಗಿರ್ಬೋದು ಅಷ್ಟೇ, ಬ್ರೇಕ್ಫಾಸ್ಟ್ ಆಗಿರ್ಬೋದು, ಟೀ ಆಗಿರ್ಬೋದು ಅಷ್ಟೇ.
ಬ್ರೇಕ್ಫಾಸ್ಟ್ ಆಯ್ತು.
ಇನ್ನು ಅದನ್ನು ನಾವು ಹೋಗಿ ಮತ್ತೆ ಆ ಕಡೆ ಈ ಕಡೆ ಒಯ್ಯೋದು ಸರಿಯಲ್ಲ. ಸೊ ನಿಮ್ಗೆ ಹೇಳಿದ್ದಾರೆ ಎದಕ್ಕೆ ಕೂಡಿದಂತ ಅವರು ಸ್ಪಷ್ಟನೆ ಪಡಿಸಿದ್ದಾರೆ. ಸೊ ಅದನ್ನು ಅಷ್ಟಕ್ಕೆ ಸೀಮಿತವಾಗಿ ಇಡೋಣ.
ಅಲ್ಲ, 15-20 ದಿವಸದಿಂದ ನೀವು ಕೂಡ ಎಲ್ಲ ಒಂದ್ ಕಡೆ ಸೇರಿದ್ರಲ್ಲ ಸರ್, ಮಹಾದೇವಪುರ ಆಗಿರ್ಬೋದು, ಗೃಹ ಸಚಿವರು, ನೀವೆಲ್ಲರೂ ಕೂಡ ಒಂದ್ ಕಡೆ ಸೇರಿದ್ರಿ
ಸೇರ್ತಾನೆ ಇದ್ದೇಳೆ, ಸೇರ್ತಾನೆ ಇರ್ತೀವಿ. ಇದು ಹೊಸದಲ್ಲ. ನಿನ್ನೆ ಸೇರಿದೀವಿ, ಇವತ್ತು ಸೇರ್ತೀವಿ, ನಾಳೆ ಅಂತ ಹೇಳಿದ್ದೀವಿ, ಸೇರ್ತಾನೆ ಇರ್ತೀವಿ.
ಹಾಂ ಸರ್.
ಸೇರಿದ ತಕ್ಷಣ ಅದು ರಾಜಕೀಯಕ್ಕೆ ಅನ್ವಯಿಸೋದಿಲ್ಲ.
ಮತ್ತೆ ಸೇರ್ತೀರಾ ಸರ್?
ಸೇರ್ತಾನೆ ಇರ್ತೀವಿ, ಅದಕ್ಕೇನು ಸೇರೋದಕ್ಕೇನು, ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ, ಸೇರ್ತೀವಿ. ಸೇರ್ಲಿಕ್ಕೆ ಯಾವುದೇ ನಿರ್ಬಂಧ ಇಲ್ಲ, ಚರ್ಚೆ ಮಾಡ್ತೀವಿ. ಬೇರೆ ಬೇರೆ ವಿಷಯಗಳಿರ್ತವೆ, ಡಿಪಾರ್ಟ್ಮೆಂಟ್ ಇರ್ಬೋದು, ಸಮುದಾಯದ ಸಮಸ್ಯೆ ಇರ್ಬೋದು, ನಮ್ಮ ಜಿಲ್ಲೆ ಸಮಸ್ಯೆ ಇರ್ಬೋದು, ಚರ್ಚೆ ಆಗ್ತಾನೆ ಇರ್ತೈತೆ.
ರಾಜಣ್ಣ ಅವರು ನೀನೊಂದು ಮಾತು ಹೇಳಿದಾರೆ ಸರ್, ಬಿಜೆಪಿಯಲ್ಲಿ ಯಡಿಯೂರಪ್ಪನವರು, JDSನಲ್ಲಿ ದೇವೇಗೌಡರ ಕುಟುಂಬ ಹೇಗೆ ಅನಿವಾರ್ಯನೋ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಅನಿವಾರ್ಯ, ಅವರಿದ್ರೆ ಮುಂದಿನ ಚುನಾವಣೆ ಗೆಲ್ಲಕ್ಕೆ ಸಹಕಾರಿ ಆಗುತ್ತೆ ಅನ್ನುವಂಥದ್ದು.
ಅದು ನಾವು ಹಿಂದೂ ಕೂಡ ಹೇಳಿದ್ವಲ್ಲ, ಇವತ್ತೇನು ಹೊಸದಲ್ಲ, ಹಿಂದೂ ಕೂಡ ಹೇಳಿದ್ವಿ. ಅವ್ರ ನೇತೃತ್ವ ನಮಗೆ ಬೇಕಂತ ಹಿಂದೂ ಕೂಡ ಹೇಳಿದ್ವಿ. ಅವ್ರ ನೇತೃತ್ವ ಅವಶ್ಯಕತೆ ಇದೆ ನಮಗೆ.
2028ಕ್ಕೆ ಸರ್.
28ಕ್ಕೂ ಇದೆ, ಮುಂದೂ ಕೂಡ ಇದೆ. ಯಾವಾಗಲೂ ಎಲ್ಲಿವರೆಗಿದೆ ಅಲ್ಲಿವರೆಗೆ ಇದ್ದೇ, ಅವ್ರು ಬೇಕೇ ಬೇಕು. ಅವರ ಆಶೀರ್ವಾದ
ಹಾಂ ಸರ್.
ಸರ್.
ಬೇಕೇ ಬೇಕು.
CM ಅವರು ಸುಳಿವನ್ನು ಕೊಟ್ಟಿದ್ದಾರೆ ಅಂದ್ರೆ ಇದುವರೆಗೂ ಕೂಡ ಈ ಚುನಾವಣೆ ಲಾಸ್ಟ್ ಅಂತಿದ್ರು, 2028ಕ್ಕೆ ಆ ರೀತಿ ಯೋಚನೆ ಮಾಡ್ತೀನಿ, ಚಿಂತನೆ ನಡೆಸಿದ್ರಿ, ಹಿತೈಷಿಗಳೆಲ್ಲ ಒತ್ತಾಯ ಇದೆ ಅಂತ ಹೇಳಿದ್ರು ಚುನಾವಣಾ ರಾಜಕೀಯದಲ್ಲಿ.
ಮತ್ತೆ ಚುನಾವಣೆಯಲ್ಲಿ ನಿವೃತ್ತಿ ಅಂತ ಒತ್ತಾಯ ಇರ್ತಾರೆ. ತಮ್ಮದು ಒತ್ತಾಯ ಇದೆ ಸರ್.
ನೋಡಿ, ನಿಲ್ಲೋದು ಬಿಡೋದು ಅವರ ವಿವೇಚನೆಗೆ ಬಿಟ್ಟಿದ್ದು, ಕೊನೆಗಳಿಗೆ ಅವ್ರ ವಿಚಾರ ಅದು. ಸೊ ಒಂದು ಸಾರಿ ಅವರೇ ಸದನಲ್ಲಿ ಕೂಡ ಹೇಳಿದರು ನಾನು ನಿಲ್ಲೋಲ್ಲ ಅಂತ. ಈಗ ನಿಲ್ತಾರೆ ಅಂದರೆ ನಿಲ್ಬೋದು, ಅದಕ್ಕೇನು ಸದನಲ್ಲಿ ಹೇಳಿದ್ದಾರೆ, ಭಾಷಣದಲ್ಲಿ ಹೇಳಿದ್ದಾರೆ ಅಂತ ಅದೇನು ಅದಕ್ಕೆ ಏನಂತೀರಿ ನೀವು, ಅದು ರೂಲ್ಸ್ ಏನಲ್ಲ ಅಥವಾ ಮಾನದಂಡ ಅಲ್ಲ, ಅವರ ವೈಯಕ್ತಿಕ ವಿಚಾರ ಅದು.
ಸರ್,
ಓಕೆ.
ಅಲ್ಲ, ತಾವೇನಾದ್ರು ಒತ್ತಾಯ ಮಾಡ್ತೀರಾ
ನಾಳೆ ಪವರ್ ಶೇರಿಂಗ್ ಅಂತ ಬಂದ್ರೆ ಸರ್, ಅಹಿಂದ ನಾಯಕರೆಲ್ಲ ಒಗ್ಗಟ್ಟ ಪ್ರದರ್ಶನ ಮಾಡ್ತೀರಾ? ಹೈಕಮಾಂಡಿಗೆ ನಿಮ್ಮ ಅಹವಾಲು
ಇಲ್ಲ ಇಲ್ಲ, ಅದು ಯಾವುದೂ ಮಾಡಲ್ಲ, ಯಾವುದೂ ಒಗ್ಗಟ್ಟು ಇಲ್ಲ, ಯಾವುದು ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಯಾವುದೂ ಇಲ್ಲ.
ಸರ್? ಈಗ ರಾಜಣ್ಣವ್ರು
ಅಲ್ಲ ಸರ್, ಏನು ದಲಿತ ಸಮುದಾಯಗಳ ಆಗ್ರಹ ಇದೆ ಅಥವಾ ST SC ಯಾರದ್ದೇ ಆಗ್ಬಹುದು, ಅದನ್ನ ಹೈಕಮಾಂಡಿಗೆ ತಲುಪಿಸೋದಕ್ಕೆ ಒಂದು ವೇದಿಕೆ ಬೇಕಲ್ವಾ ಸರ್?
ನೋಡೋಣ, ಅದು ಸಂದರ್ಭ ಬಂದಾಗ ಹೇಳ್ತೀವಿ ಅದ್ರ ಬಗ್ಗೆ, ಈಗ ಹೇಳಲಿಕ್ಕಾಗೋಲ್ಲ. ಅದು ಸನ್ನಿವೇಶ ಸಂದರ್ಭ ಕೂಡಿ ಬರಬೇಕಲ್ಲ. ಸನ್ನಿವೇಶ ಸಂದರ್ಭ ಬಂದರೆ ಅಂಥದ್ದು ಚರ್ಚೆ ಮಾಡ್ತೀವಿ. ಸೊ ಹೇಳುವಂಥ ಪ್ರಯತ್ನ ಮಾಡ್ತೀವಿ, ಬರಬೇಕು, ಸಂದರ್ಭ ಬರಬೇಕಷ್ಟೆ.
ಅಲ್ಲ, ಸಮಾವೇಶ ನಡೆಸೋದೇ ಅಂತಿಮ ರೂಪುರೇಷೆ ಸಿದ್ಧವಾಗಿದೆಯಾ ಹೇಗೆ ಸರ್?
ಇಲ್ಲ, ಇನ್ನೂ ಚರ್ಚೆ ಮಾಡ್ತಾಯಿದ್ವಿ ಅಷ್ಟೇ, ಏನು ಹೆಂಗೆ ಮಾಡ್ಬೇಕಂತ ಇನ್ನೂ ಫೈನಲ್ ಆಗಿಲ್ಲ. ಸೊ ಡಾಕ್ಟರ್ ಜೊತೆ ಚರ್ಚೆ ಮಾಡಿ ಅಂತಿಮ ಮಾಡ್ತೀವಿ.
ಹೈಕಮಾಂಡ್ ಒಪ್ಪಿಗೆ ಪಡೆದೇ ಆಗುತ್ತಾ ಸರ್ ಹೇಗೆ?
ನೋಡೋಣ, ಅದೇನು ಹಂಗೆ ಬಂದರೆ ಹೇಳುವಂಥ ಅವಶ್ಯ ಬಿದ್ದರೆ ಹೇಳ್ತೀವಿ, ಇಲ್ಲ ಅದು ಸಮುದಾಯ ಸಂಬಂಧಪಟ್ಟ ಸಮುದಾಯದವ್ರು ಮಾಡ್ತಾರೆ, ಯಾರೋ ಬೇರೆ ಅವರು ಮೊನ್ನೆ ಮೈಸೂರಲ್ಲಿ ಮಾಡಿದರು, ಸಮುದಾಯದ ಪರವಾಗಿ ನಾವು ಹೋಗಿದ್ವಿ ಅಷ್ಟೇ. ಆ ರೀತಿಯೇ ಇರ್ಬೋದು. ಅಥವಾ ಪಕ್ಷಕ್ಕೆ ಸಂಬಂಧಪಟ್ಟರೆ ಪಕ್ಷದ ಅನುಮತಿ ಪಡೆದೇ ಮಾಡಬೇಕಾಗುತ್ತೆ.
ವೇದಿಕೆಯಲ್ಲೇ
ಈಗ ಅನುಮತಿ ವಿಚಾರವಾಗಿ ಅಂದ್ರೆ ಒಂದ್ thanks ಹೇಳ್ಬೇಕಿತ್ತು ನಾವು ಸಮುದಾಯಕ್ಕೆ ಅಂತಂದ್ರೆ ಪರಮೇಶ್ವರ್ 2.5 ವರ್ಷ ಬೇಕಾಯ್ತಾ ಸರ್ ಒಂದ್ thanks ಹೇಳೋದಿಕ್ಕೆ ಸಮುದಾಯಕ್ಕೆ?
ಎರಡು ಆಪ್ಷನ್ ಇದೆ. ಹೌದೌದು,
ಅವಕಾಶ ಕೂಡ ಸಿಗ್ಲಿಲ್ಲ ಲಾಸ್ಟ್ ಟೈಮ್ ಮಾಡ್ಬೇಕಂದಾಗ ನಿಮಗೆ.
ಅವಕಾಶ ಸಿಗ್ಲಿಲ್ವಾ ಅಂತ.
ಹೇಳಿಕ್ಕಾಗ್ತೈತಿ. ಈಗ ಹಂಗೆ 3 3 4 4 ವರ್ಷ ಮೇಡಮ್ ಹಂಗೆ ಹೋಗ್ತೈತಿ, ಏನು 2.5 ವರ್ಷ ಎಲ್ಲ. ರಾಜಕೀಯ ಪಕ್ಷದಲ್ಲಿ ಅದಕ್ಕೆ ಲಿಮಿಟ್ ಇರೋಲ್ಲ. ಸೊ ಈಗ ಮಾಡಬೇಕಂತ ಅವರಿಗೆ ವಿಚಾರ ಬಂದಿದೆ, ಮಾಡ್ತೀವಿ ಅಷ್ಟೆ.
ಸರ್.